ಗೌಡರ ಹೋರಾಟಕ್ಕೆ, ಟಿ ಎ ನಾರಾಯಣಗೌಡರ ನಾಡಪ್ಪರ ಹೋರಾಟಕ್ಕೆ, ಜಿಲ್ಲಾಧ್ಯಕ್ಷದ ರಾಘವೇಂದ್ರ ಅವರ ಹೋರಾಟಕ್ಕೆ, ಕನ್ನಡ ಕನ್ನಡ ನರಸಿಂಹ ಟಿ ಎ ನಾರಾಯಣಗೌಡರ ನಾಡಕ್ಕೆ ನಾಮಫಲಕಗಳಲ್ಲಿ ಕನ್ನಡ ಕಡ್ಡಾಯವಾದರೆ ಕೊನೆಗೊಬ್ಬ ತೀರ.
ಇಪ್ಪತ್ತೊಂದನೇ ತಾರೀಕು ಕೋಲಾರ ನಗರದಲ್ಲಿ ಪ್ರತಿಭಟನೆ ಮಾಡಿ ಶೇಕಡ ಅರವತ್ತರಷ್ಟು ನಾಮಫಲಕದಲ್ಲಿ ಕನ್ನಡ ಭಾಷೆಯನ್ನು ಬಳಸಬೇಕಂತ ಸರ್ಕಾರ ಏನು ಕ್ರಮ ಕೈಗೊಂಡಿದೆ. ಮೊನ್ನೆ ಇಪ್ಪತ್ತೆಂಟುವರೆಗೂ ಗಡುವು ಕೊಟ್ಟಿತ್ತು, ಮತ್ತೆ ಹದಿಮೂರನೇ ತಾರೀಕುವರೆಗೂ ಸರ್ಕಾರ ವಿಸ್ತರಣೆ ಮಾಡಿದೆ. ಆದರೆ ನಾವೆಲ್ಲ ಒಂದು ಪ್ರತಿಭಟನೆ ಮಾಡಿ ಆ, ಇಡೀ ನಗರದಲ್ಲಿ ಅಂಗಡಿಗಳಿಗೆಲ್ಲ ಒಂದು ಮನವಿ ಪತ್ರವನ್ನು, ತಿಳುವಳಿಕೆ ಪತ್ರವನ್ನು ಕೊಟ್ಟು ಕ- ಕ- ಕಡ್ಡಾಯ ನಾಮಫಲಕ ಹಾಕ್ಬೇಕಂತ ಹೇಳಿದ್ವಿ. ತಮಗೂ ಒಂದು ಭೇಟಿ ಮಾಡಿ ಇಪ್ಪತ್ತೊಂದನೇ ತಾರೀಕು ಮನವಿ ಕೊಟ್ವಿ. ಇದುವರೆಗೂ ಆ, ತಾವು ತಾಲೂ ತಹಶೀಲ್ದಾರ್ಗಳಾಗಿರ್ಬೋದು ಅಥವಾ ತಾಲೂಕು ಈ ಪಂಚಾಯತ್ ಇಒಗಳು ಮತ್ತೆ ನ- ನಗರಸಭಾ ಆಯುಕ್ತರು, ಪುರಸಭೆ ಆಯುಕ್ತರು, ಪಟ್ಟಣ ಪಂಚಾಯತಿ ಆಯುಕ್ತರು ಕರೆಸಿ ಮತ್ತೆ ಕೈಗಾರಿಕೋದ್ಯಮ ಇವನ್ನೆಲ್ಲ ಕರೆಸಿ ನೀವು ಸರ್ಕಾರದ ಆದೇಶವನ್ನು ಅವ್ರು ತಿಳ್- ತಿ- ತಿಳಿಸ್ಬೇಕಾಯ್ತು. ಇದುವರೆಗೂ ತಿಳಿಸಿಲ್ಲ ಸರ್. ತಾವು ದಯವಿಟ್ಟು ತಾವೇನಾದ್ರೂ ಸಭೆ ಕರೆದು ತಕ್ಷಣ ಈ ಕ್ರಮ ತಗೊಳ್ಬೇಕಾಗುತ್ತೆ. ಹದಿಮೂರನೇ ತಾರೀಕು ಒಳಗಡೆ ಅದು ಕಡ್ಡಾಯವಾಗಿ ಜಾರಿ ಆಗ್ಬೇಕು ಸರ್. ಇಲ್ಲ ಅಂತಂದ್ರೆ ಬೆಂಗಳೂರಲ್ಲಿ ಆದ ಓಟ ನಮ್ಮ ಕಾರ್ಯಕರ್ತರು ಮಸೀಬತಕ್ಕಂಥ ಅವಕಾಶ ಮಾಡ್ಕೊಡೋದು ಬೇಡ, ಕಾನೂನು ಕೈಗೆ ತಗೊಳ್ಳೋದು ಬೇಡ. ದಯವಿಟ್ಟು ನೀವು ಒಂದು ಸಭೆ ಕರೆದು ತಹಶೀಲ್ದಾರ್ ನಾವ್ ರಾಜ್ಯ ಸರ್ಕಾರ ನಿಯಮಾನುಸಾರ ಸರ್ಕಾರ ಒಂದ್ ಒಂದ್ ಸಭೆ ಕರ್ದ್ಬಿಡಿ ಸರ್ ಒಂದ್ ಸಭೆ ಕರ್ದ್ಬಿಟ್ರೆ ಸರ್ ಯಾಕಂದ್ರೆ ಕೆಲವೊಂದು ಎಲ್ಲಿದೆ ನಾವು ತಮ್ಮ ಗಮನಕ್ಕೆ ತರ್ತೀವಿ ನಾವು ಒಂದ್ ಸಭೆ ಕರೆದಿ.
ಗಮನಕ್ಕೆ ತರ್ತೀನಿ ಸರ್ ಸರ್ ಗಮನಕ್ಕೆ ತರ್ತೀನಿ ಸರ್.
ಅವ್ವ. ಕನ್ನಡ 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 ನಾಮಫಲಕಗಳಲ್ಲಿ ಕನ್ನಡ ಕಡ್ಡಾಯವಾದರೆ, ನಾಮಫಲಕಗಳಲ್ಲಿ ಕನ್ನಡ ಕಡ್ಡಾಯವಾದರೆ, ಇಲ್ಲದಿದ್ದರೆ ಕನ್ನಡ ಕನ್ನಡ ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಕ್ಕೆ, ಸಮರಸಿಂಹ ಟಿ ಎ ನಾರಾಯಣಗೌಡರ ಹೋರಾಟಕ್ಕೆ, ಆಡಳಿತದಲ್ಲಿ ನಾಮಫಲಕಗಳಲ್ಲಿ ಕನ್ನಡ ಕಡ್ಡಾಯವಾದರೆ, ಆಡಳಿತ ಹಾಗೂ ನಾಮಫಲಕಗಳಲ್ಲಿ ಕನ್ನಡ ಕಡ್ಡಾಯವಾದರೆ, ಇಲ್ಲದಿದ್ದರೆ ನಾಮಫಲಕಗಳಲ್ಲಿ ಕನ್ನಡ ಕಡ್ಡಾಯವಾದರೆ, ಇಲ್ಲದಿದ್ದರೆ ಸಮರಸಿಂಹ ಟಿ ಎ ನಾರಾಯಣಗೌಡರ ಹೋರಾಟಕ್ಕೆ ಅವರ ಹೋರಾಟಕ್ಕೆ, ಸಮರಸಿಂಹ ಟಿ ಎ ನಾರಾಯಣಗೌಡರ ಹೋರಾಟಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆ ನಾಡಪ್ಪರ ಹೋರಾಟಕ್ಕೆ.